ಮಾತ್ರ ಹೇಳುದಿಲ್ಲ. ಹೌದಲ್ಲ, ನನ್ನ ಹೆಸರಲ್ವಾ? ನನ್ನ ಹೆಸರು ಗಣಪತಿ ಮಾಣಿ, ಗಣಪತಿ ಭಟ್ರು.
ಓ ಗಣಪತಿ.
ಹ್ಮ್ ನನ್ನ ಅಪ್ಪಯ್ಯ ಅಪ್ಪಯ್ಯ ಶಂಕರ,
ಹಾ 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 ಶಂಕರ ಅಂದ್ರೆ
ಈಶ್ವರ ಭಟ್ರು, ಶಂಕರ ಭಟ್ರು ಹೇಳ್ತಾರೆ.
ಹಾ ಹಾ ಓ, ನೀ ಶಂಕರ ಭಟ್ರ ಮಗ.
ಶಂಕರ ಭಟ್ರು ಮಗ, ಗಣಪತಿ ಭಟ್ರು.
ಹಾ, ಗಣಪತಿ ಭಟ್ಟ. ಹಾ ಹಾ, ಏನು ಈ ಕಡೆ ಬಂದೆ?
ಅಮ್ಮ ಅಮ್ಮ ಗೋದಮ್ಮ, ಅಮ್ಮ ಗೋದಮ್ಮ.
ಯಾರು? ಏ ಮುಚ್ಚ, ನೀನು ಭಟ್ಟ, ನಿನ್ನ ಅಪ್ಪಯ್ಯ ಭಟ್ಟ, ಅಮ್ಮ ಗೌಡ.
ಹ ಹ
ನಮ್ಮ ಕಣ್ಣಲ್ಲಿ ಹೆಂಗೆ?
ಎಂತ ಮಾತಾಡ್ತೀನಿ ನೀನು? ಅಮ್ಮ ಗೌದಲ್ಲ, ಅಮ್ಮ ಗೋದಮ್ಮ, ಗೋದಮ್ಮ.
ಅಮ್ಮ ಗೌಡ ಗೌಡ ಅಂದ್ರೆ ಗೌರಮ್ಮ.
ಹೂ ಗೋಮಲಯ. ಅಲ್ಲ ಸರ್, ನೀ ನಮ್ಮ ಕಣ್ಣಂಗೆ ಅಂದೆಲ್ಲ, ನೀ ಯಾವ ಜಾತಿ?
ನಾನ ಬ್ರಾಹ್ಮಣ.
ಅಪ್ಪಯ್ಯ,
ಬ್ರಾಹ್ಮಣ.
ಅಮ್ಮ.
ಬ್ರಾಹ್ಮಣ ಅಲ್ಲ.
ಗೊತ್ತಾಯ್ತು ನೀ ಬೆರಕೆ ಸಂತಾನ ಅಂತ. ನೀ ಮಾತಾಡುವಾಗಲೇ ಗೊತ್ತಾಯ್ತು ನಂಗೆ.
ಅದಕ್ಕೆ ನಿನಗೆ ಕಾಣುವುದಕ್ಕೆ ಉಳುವುದೇನಿಲ್ಲ, ಈ ಬೆರಕೆ ಸರಿಯೆಲ್ಲ ಗೊತ್ತಾಗ್ತಲ್ಲ ನಿನಗೆ.
ಹ್ಮ್ ಗೊತ್ತಾಯ್ತು. ನಾವು ಹೌದಲ್ಲ, ನನ್ನಷ್ಟಕ್ಕೆ ನಾ ಸುಳ್ಳಲ್ಲ ಮರೆಯ, ನನ್ನ ಇಷ್ಟ ಮಾತಾಡ್ತಾ ಇದ್ದಲ್ಲ, ಅಷ್ಟು ದೊಡ್ಡ ನೀ ಅಲ್ಲ ಮರೆಯ ನೀನು.
ಹಾ, ಸಾಮಾನ್ಯ ವ್ಯಕ್ತಿ ಅಲ್ಲ, ಇಪ್ಪತ್ತು ತೋಳುಗಳು, ಹತ್ತು ತಲೆಗಳು.
ಎಂತಕ್ಕೆ? ಹ ಹ
ಬಾರೋ.
ನೀನು ರಾವಣೇಶ್ವರ ರಕ್ಕಸ ದಾದ, ನೀ ತಿನ್ನುತ್ತೆ ನನ್ನ ನೀನು.
ಯಾರು? ನಾನು ಯಾರು?
ನೀ ಎಂತ ಬೇಕು ನಿಂಗೆ ಅಷ್ಟು ತಿನ್ಬೇಕು ಅಂತ ಇದು ನನ್ನ ನನ್ನ ಎಂತ ತಿನ್ಬೇಡ. ಇಲ್ಲೇ ಹಾಕಿ ಕರ್ಕೊಂಡು ಹೋತೆ, ನನ್ನ ಸುಪ್ರಭಾತ ಅಂತ ಉಂಟು, ಎಷ್ಟು ಬೇಕಾದ್ರೂ ತಿನ್ನು ಮಾರಾಯ. ನನ್ನ ಲೆಕ್ಕದಲ್ಲಿ ಎಂತ ಕೊಡುದು ದಾದ ನೀನು ತಿನ್ನು ಬರುದು ಮನೆ.
ನಾನು ನನಗೆ ಕೆಲವು ಕ್ಷಣದ ಮೊದಲು ತಿನ್ನುವ ಅಭ್ಯಾಸ ಇತ್ತು. ಈ ಒಂದು ಕ್ಷಣದ ಮೊದಲಿಗೆ ಒಬ್ಬರು ಸಿಕ್ಕಿದ್ರು ನನಗೆ, ಅವರು ತಲೆ ತಿಂದ ಮೇಲೆ ಮತ್ತೆ ಇನ್ಯಾರು ತಿನ್ನುವ ಅಭ್ಯಾಸ ನನಗಿಲ್ಲ.
ಮತ್ತೆ ನೀ ರಕ್ಕಸ ತಿನ್ನುತ್ತೆ ನೀನು.
ಇಲ್ಲವೇ ಇಲ್ಲ. ಒಂದು ಕೆಲಸ ಮಾಡುವ, ಹೇಳು, ಹೇಳ್ತೀಯ?
ನೀನು ಮರೆಯ, ನೀನೆಯ ಈ ಬೊಕ್ಕ ತಲೆ ರಾವಣ, ಬೊಕ್ಕ ತಲೆ.
ತಲೆ ನೋಡ, ಇದು ಬೊಕ್ಕಲ್ಲ.
ಅದೇ ಉಂಟಲ್ಲ ಮಾರ್ರೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಬೊಕ್ಕ ತಲೆ.
ಏ, ಹತ್ತು ತಲೆ.
ಅದೇ ದಶ
ಹಾ, ದಶಕಂಠ.
ದಶಕಂತ.
ಬೊಕ್ಕ ತಲೆ ಅಂದ್ರೆ ಬೇರೆ. ಹಾ,
ಓಹೋ, ನಿನ್ ಪರಿಸ್ಥಿತಿ ಎಂತ ಆಯ್ತು ಮರೆಯ?
ಏನ
ನೀ ಈ ವರ್ಷ ಎಂತ ಕಲ್ಲೆಲ್ಲ ಮಾರಾಟ ಮಾಡ್ಲಿಕ್ಕೆ ಶುರು ಮಾಡ್ತೀಯ?
ಯಾಕೆ ಹೇಳ್ತೀಯ?
ಕಲ್ಲು ಇಟ್ಕೊಂಡು ಬಂದಿದ್ದೆ ಮಾರಾಯ. ಅದೇ ದೀಪ ದೀಪ ನಾವು ಕಲ್ಲು ತಗೊಂಡೋಗಿ ಕೆತ್ತಿ ಅದೆಂತ ಅದೇ ಪೈಕಿ ಕಲ್ಲು ಮಾಡ್ತೀಯ ಅಂತ.
ಕಲ್ಲಿಗೆ ಒಳ್ಳೆ ಬೆಲೆ ಉಂಟಲ್ಲಿ, ಹೌದಾ?
ಹೌದು ಹೌದು.
ಮತ್ತೆ ಅದ್ರಿಂದಲೇ ಅಲ್ಲ ಹೇಳುದು. ಮತ್ತೆ ಎಲ್ಲವೂ ಕಲ್ಲಲ್ಲೇ
ಈಗ ಎಲ್ಲವೂ ಕಲ್ಲಲ್ಲಯ್ಯ. ಅನ್ನ ಆರಲ್ಲ.
ಕೇಸು ಅದಲ್ಲ ಬೀಳುದಲ್ಲ. ಅದು ಹಿಡ್ಕೊಂಡು ಮಾಡತ್ತಿಲ್ಲ ಬೇಕಂತೆ.
ಏನು ಕಲ್ಲು ಮಾಡ್ಕೊಂಡ್ಯಾ?
ಮತ್ತೆ
ಇದು ನಂದಲ್ಲ,
ಅವನು ಯಾರ್ಯಾರ್ದೋ ಹಿಡ್ಕೊಂಡು ಹೋದ ಮತ್ತೀಗ ನಿಂದಲ್ಲ ನಿಂದು.
ನನಗವನು ಕೊಟ್ಟಿದ್ದಾರೆ.
ಹೌದಾ? ಏನ್ ದೇವ್ರೆ, ನೀ ಎಲ್ಲ ತಂದು ಬೇರೆ ಹಿಡ್ಕೊಂಡು ಯಾಕೆ ಓಡಾಡ್ತಾ ಇದ್ದೆ?
ಯಾರು ಕೊಟ್ಟಿದ್ದು ಬೇಡ.
ಯಾರು ಕೊಟ್ಟಿದ್ದು?
ಶಂಕರ
ಅವ್ನು ಕೊಟ್ಟದ್ದೇ ಹಿಡ್ಕೊಂತಿದ್ಯಾ?
ಶಿವ ಪರಮೇಶ್ವರ ತನ್ನ ಲಿಂಗವನ್ನು ನನ್ನ ಕೈ ಕೊಟ್ಟಿದ್ದಾನೆ.
ಶಿವ ಪರಮೇಶ್ವರ ಎಂತ ಕಲ್ತೆ ಅವನು ಬ್ಯಾಡಂತ?
ಯಾಕೆ
ಪರಮೇಶ್ವರ ಆತ್ಮಲಿಂಗ ಅವನು ಬ್ಯಾಡ ಅಂದಿದ್ದು.
ನಾನು ಕೇಳಿ ತಗೊಂಡ್ಬಂದೆ.
ಯಾರು ಲಿಂಗ ಕೊಡುವರು ಯಾರು ಇಲ್ಲ, ನೀ ಕೇಳಿ ತಗೊಂಡು ಹೋಗುದೆಯಾ?
ಇಲ್ಲ, ನಾನು ಅವನ ಲಿಂಗ ನಾ ಹಿಡ್ಕೊಂಡಿದ್ದೇನೆ. ಹಾ, ಹೌದು.
ಹೌದಾ? ದೇವ್ರೇ, ಒಂದು ಹೋಗ ಒಂದು ಹಿಡ್ಕೊಂಡಿಲ್ಲ ಮಲೆ. ಅದೇ ನಂಗೆ ಎಂತ ಮಲೆ
ಏ ಇಲ್ಲ ಬರ, ಒಂದು ಉಪಕಾರ ಮಾಡ್ಬೇಕು ನೋಡು.
ಅಂತ
ಸಂಜೆ ಆಗ್ತಾ ಬಂತು
ಎಲ್ಲರಿಗೂ ಗೊತ್ತುಂಟು.
ಓ,
ನಿಂಗೆ ಉಂಟು, ನಮ್ಮೂರಲ್ಲಾಗಿದೆ.
ನಾಡ್ದು ನಿಮ್ಗೆ ನಮ್ಮನಿಲ್ಲ ಇಲ್ಲ ಇಲ್ಲ, ಅದು ಉಪಕಾರ ಮತ್ತೆಂತಲ್ಲ, ನನಗೆ ಸಂಧ್ಯಾ ವಂದನೆ ಮಾಡಬೇಕು.
ಹ್ಮ್ ಉಂಟು. ಏನು? ಹ ಹ ಹ
ಈ ಹೊತ್ತಿಯಲ್ಲಿ ಇದನ್ನ ಇಲ್ಲಿ ಇಟ್ಕೊಳ್ಬೇಕು.
ತಮ್ಮ, ನಿಂತೆಲ್ಲ ಹೆಚ್ಚಾಯ್ತು ನೀನು.
ಏನು?
ನೀ ಜೊತೆಗೆ ದಶಕಂಠ ಹೋದ ರಾವಣೇಶ್ವರ ಆದಿ ಒಂದು ಸ್ವಲ್ಪ ಹೆಸರು ಬಂದ ಕೂಡಲೇ ನಿಮಗೆ ಹಿಡ್ಕೊಳ್ಳಿಕ್ಕೆ ಒಬ್ಬರು ಬೇಕು, ಹಿಂದೆ ನಾಲ್ಕು ಜನ ಬೇಕು, ಎಲ್ಲ ಬೇಕು. ನಿನ್ ತಲೆ ಬಂದದ್ದು ಹೆಚ್ಚಾಯ್ತವ. ನೀ ಜನ ಕರ್ಕೋಬಾರ್ದು ಕೆಲವ. ನೀ ಒಬ್ಬ ಮುನ್ಕೊಂಡು ಯಾರಪ್ಪ ಸಿಕ್ಕದವರು ಅಂತ ಇದ್ದು ಸ್ವಲ್ಪ ಹೊತ್ತು ಹಿಡ್ಕೊಳ್ಳಿ ಅಂದ್ರೆ ಅದು ಕೆಳಗೆ ಇಟ್ಕೊಂಡು ಎಂತ ಬೇಕು ಮಾಡತ್ತೆ.
ಏ ಇದು ಬಾಕಿ. ಪರಮೇಶ್ವರ ಹೇಳಿದ್ದಾನೆ, ಯಾವ ಕಾಲಕ್ಕೂ ಭೂಸ್ಪರ್ಶ ಆಗಬಾರದೆಂಬುದಾಗಿ.
ಹ್ಮ್ ಮತ್ತೆ ಎಲ್ಲಿಟ್ಟು ತಗೊಂಡೋಗಿದ್ದು?
ಲಂಕೆಗೆ ಹೋಗಿಡಬೇಕು.
ಅಲ್ಲಿ ಭೂಮಿ ಇಲ್ವಾ?
ಅಲ್ಲುಂಟು, ಎಲ್ಲಿ ಸ್ಪರ್ಶ ಆಯಿತು ಅಲ್ಲಿ ಸ್ಥಾಪನೆ ಆಗ್ತದೆ.
ಹ ಇಲ್ಲೇ ಮಾಡು.
ಆ ಆಗುಲಿಕ್ಕಿಲ್ಲ. ಅಮ್ಮನಿಗೆ ಬೇಕಾಗಿ ತಕೊಂಡು ಬಂದಿದ್ದು ನಾನು, ಹಾಗಾಗಿ ಅಲ್ಲೇ ಹೋಗಿಡಬೇಕು. ನಾನು ಇಲ್ಲಿ ಸಿಕ್ಕಿಲ್ಲ ನಾನು.
ಆಯ್ತು ಬಾಲಯ್ಯ, ಆಯ್ತು, ಅಲ್ಲೇ ಹೋಗು
ಆ ಸಂಧ್ಯಾ ಬಿಡುವಾಗಿಲ್ಲ.
ಮಾಡು.
ಅಲ್ಲಿರುವ ತನಕ ಹಿಡ್ಕೊಳ್ಬೇಕಲ್ಲ.
ಯಾರು ನೀ ಜನರು ಮಲಯ ಹಿಡ್ಕೊತೆ ಮರೆ, ಅದೇ ಅದು ಹಿಡ್ಕೊತೆ.
ನಿನಗೇನಾಗಬೇಕು ಕೇಳು,
ಅದಿತ್ತ ಎಲ್ಲ ಅದು ಮಾಡು ಇದು ಮಾಡು ಹೇಳಿದ್ರಾಗ್ಲಿಲ್ಲ. ನಮಗೂ ಏನು ಅಂತ ಕೇಳಿ ಸ್ವಲ್ಪ.
ಎಷ್ಟಾಗ್ಬೇಕು ಹೇಳು, ಏನಾಗ್ಬೇಕು ಆ ಕೊಡ್ತೇನೆ ಬಿಡ.
ನಾ ಕೇಳಿದ್ದು ಕೊತ್ಯಾ? ಕೊಡುವುದೇ ಹೌದು ಅಂತಾದ್ರೆ ನನಗೆ ಲಾಡು ಬೇಕು,
ಹಾ, ಎಷ್ಟು ಬೇಕಾ ನೀನು ತುಲಾಭಾರ ಮಾಡಿಬಿಡ್ತೇನೆ ಲಾಡಲ್ಲಿ.
ತಿನ್ನುವಷ್ಟು ಬೇಕು. ಅದರಲ್ಲೆಯ ಅಷ್ಟೇ ಸಾಕಾಗುದಿಲ್ಲ, ಕಡುಬು ಕಡುಬು.
ಹಾ ಹಾ, ಕೊಡುವ ನನಗೆ ಕೊಡದಂತೆ ನಿನಗೆ ಕೊಂಡ ಕೊಡುವ.
ಈ ಕಡುಬಲ್ಲ, ಇನ್ನೂ ಕಡುಬು, ಚಕ್ಕಲಿ, ಮೋದಕ, ಹ್ಞೂ ನಾಲ್ಕೈ ಸುತ್ತಬೇಕು, ಉಂಡೆ ಜೊತೆ ಕರ್ಜಿಕಾಯಿ, ಅತ್ತಾಸ, ಇಷ್ಟಕ್ಕೂ ವಿಶೇಷವಾಗಿ ಪಂಚಗಿಜ್ಜ ಮಾಡ್ಕೊಡ್ಬೇಕು.
ಹಾ, ಕೊಡ್ತೇನೆ. ಹಾ, ಎಷ್ಟು ಬೇಕು? ಪಂಚಕಜ್ಜಾಯ ಬೇಕು.
ಹ್ಮ್
ಜಾಮೂನು
ನೀ ಕೇಳಿದ್ದನ್ನು ಕೊಡ್ತೇನೆ.
ಹೌದಾ?
ಜಾಮೂನು ನೋಡು.
ಹೌದು.
ಹಾಗಿದ್ರೆ ಹಿಡ್ಕೊತಂತೆ.
ಜಾಮೂನು.
ಹ.
ನಾನು ಸಂಧ್ಯಾ ವಂದನೆ ಮುಗಿಸಿ ಬರುವ ತನಕ ಯಾವ ಕಾಲಕ್ಕೂ ಮುಟ್ಟಬಾರದು. ಎಲ್ಲಿಯಾದ್ರೂ ಕೆಳಗಿಟ್ಟರೆ
ನೀ ನಂಗೊಂದು ಕೊಡುವುದಿಲ್ಲಲ್ಲ ಅದ್ಯಾವುದು?
ಕೊಡುವುದಲ್ಲ, ನೀನು ಬಿಡುವುದಿಲ್ಲ. ಹಾ, ಇಲ್ಲೇ ನಿನ್ನ ಪ್ರಾಣ ತೆಗೆದು ಬಿಡ್ತೇನೆ ಮತ್ತೆ.
ಎಂತ ಮರಯ ಅದು?
ತೆಗೆದೇ ಬಿಡ್ತಿದ್ದೇನೆ.
ತೆಗೆದು ಬಿಡುವುದಲ್ಲ, ನೀ ನನ್ ತೆಗಿತಿದ್ದೆ.
ಏನು?
ಅದೆಲ್ಲಾರು ನನ್ನ ಕೈ ಕೊಡು ಬದಲು ನನ್ನ ತಲೆ ಮೇಲೆ ಇಟ್ಟಿದ್ರೆ ನನ್ನ ತಲೆ ಇಷ್ಟೊತ್ತೊಳಗೆ ಹೊಟ್ಟೆ ಒಳಗೆ ಹೋಗಿ ಕಣ್ಣು ಪಿಳಿ ಪಿಳಿ ಬಿಡ್ತಿತ್ತಲ್ಲ.
ಹಾ,
ಸ್ವಲ್ಪ ಸ್ವಲ್ಪ ಭಾರ ಉಂಟ ಮನೆ ಅದು.
ಏನಾಯ್ತಾ? ಓ, ಭಾರ ಆಯ್ತಲ್ವಾ?
ಮತ್ತೆ
ಒಂದ್ ಕೆಲಸ ಮಾಡು, ಅದು ಹಗುರಾಗಬೇಕು ಅಂತಾದ್ರೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತೇಳಿ ಹಗುರಾಗಿ ಬಿಡ್ತದೆ.
ಓಂ ನಮ ಶಿವಾಯ ಓಂ ನಮ ಶಿವಾಯ ಇದ ತೊಂದ್ರೆ ಇಲ್ಲ, ಇದ ಓಂ ನಮ ಶಿವಾಯ ಇದ ಕೈ ಮೇಲೆ ಇದ ತೊಂದ್ರೆ ಇಲ್ಲ.
ನಿನಗೆ ನಾ ಇಟ್ಟಿದ್ದು ಗೊತ್ತಾಗ್ಲಿಲ್ವಾ?
ಎಷ್ಟು ಹೋಗುದು
ನೀನು ಆಟ ಆಡುದು
ಸುತ್ತ ಹೋಗುದು ಉಂಟು ಮರೆ, ಆಟ ಆಟ ಎಂತ ಮರೆ, ಹಿಡ್ಕೊಂಡಿತ್ತು ಮರೆ.
ಹಿಡ್ಕೊಂಡಿರ್ಬೇಕು ಈಗಷ್ಟೇ, ಆಟ ಆಡುವಲ್ಲ. ಎಲ್ಲರೂ ಕೈ ತಪ್ಪಿ ನೆಲಕ್ಕೆ ಬಿದ್ದರೆ
ಹಿಡ್ಕೊಂಡು ಬರೀ ನೀನು ಸ್ವಾತಂತ್ರ್ಯ, ನಾ ಹಿಡ್ಕೊಂಡ್ರೆ ನನ್ನ ಸ್ವಾತಂತ್ರ್ಯ. ಆಟ ಆಡ್ತೆ ಅಂತ
ನಾನು ಬೇಗ ಬರ್ತೇನೆ.
ಬೇಗ ಬರ್ಬೇಕು ಬೇಗ. ಅದೊಂದು ನೀ ಇಲ್ಲಾದ್ರೂ ಸಂಧ್ಯಾ ವಂದನೆ ಮಾಡ್ತೆ, ನಾನು ಮನೆಗೆ ಹೋಗಿ ಸಂಧ್ಯಾ ವಂದನೆ ಮಾಡ್ಬೇಕು. ಹಾಗಾಗಿ ಹೌದು, ನನಗೂ ಪುರ್ಸೊತ್ತಿಲ್ಲ, ನಾನು ಬೇಗ ಹೋಗ್ಬೇಕು. ಒಂದ್ ಕೆಲಸ ಮಾಡ್ತೆ, ನೀ ಬೇಗ ಮುಗಿಸ್ ಬಂದ್ರಾಯ್ತು.
ಹಾ,
ಇಲ್ಲೊಂದು ಮೂರು ಬಾರಿ ಕರೀತೇನೆ.
ಮೂರಲ್ಲ ಒಂದನೇ ಬಾರಿ ಕರೆದಾಗ ಬರ್ತೇನೆ ನಾನು, ಆದ್ರೆ ಅವಸರ ಮಾಡಬೇಡ.
ಆಯ್ತು, ಅವಸರ ಮಾಡುವುದಿಲ್ಲ, ಮಾಡ್ಬೋದು. ಆದ್ರೂ ನೀ ನಿಧಾನ ಸಂಧ್ಯಾ ವಂದನೆ ಮಾಡ್ತೇನೆ, ಅವಸರದಲ್ಲಿ ಮಾಡ್ಬೋದು.
ಇವತ್ತು ಬೇಗ ಬೇಗ ಮುಗಿಸಿ ಬರ್ತೇನೆ.
ಬೇಗ ಮೂರು ಬಾರಿ ಕರೀತೇನೆ, ಬರ್ದೇ ಇದ್ರೆ ಇಟ್ಟು ಬಿಡ್ತೆ ಮತ್ತೆ ಮತ್ತೆ ನಾವು ಹೈರಾಣಲ್ಲ. ಹಾ ಹಾ ಆಯ್ತು ಮರೆಯ, ನೀವು ಹೋಗು ಮರೆ, ಆಯ್ತು ಮರೆ.
ಸ್ವಲ್ಪ ಕಾಯಿ, ನಾನು ಬಿಡಬೇಡ, ಬೇಗ ಬರ್ತೇನೆ.
ಮೂರು ಬಾರಿ ಕರೀತೆ.
ನೆನಪಿರ್ಲಿ, ಬಿಡಬೇಡ.
ಹಾ ಮೂರು ಬಾರಿ ಕರೀತೆ, ಮೂರು ಬಾರಿ ನೀವು ಹೋಗು ಮರೆ, ಮೂರು ಬಾರಿ ಕರೀತೆ.
ಹ್ಮ್ ಹ್ಮ್ ಹ್ಮ್
ಏ ದೇವ್ರೆ, ನೋಡಿದ್ರ ಸ್ವಾಮಿ, ಏನ್ ಇವನು ಜನ ನಾನು ಅಂತ ಮಾಡ್ಕೊಂಡ್ರ?
ಹ್ಮ್
ಇದನ್ ನಿಮಗೆ ಆಶ್ಚರ್ಯ ಆಗ್ತಾ ಉಂಟ ಈಗ.
ಹೌದು.
ಇಲ್ಲಿವರೆಗೆ ಹೀಗೆ ಮಾತಾಡ್ತಾ ಇದ್ದ ಇವ ಯಾಕೆ ಹೀಗೆ ಮಾತಾಡ್ತಾ ಇದ್ದಾನೆ ಈಗ ಅಂತೇಳಿ.
ಹ್ಮ್ ಹೌದು.
ನೀವ್ ಯಾರು ಅಂತ ಮಾಡ್ಕೊಂಡ್ರಿ? ನಾವು ನಾನೇನು ಗಣಪತಿ ಮಾಣಿ ಗಣಪತಿ ಭಟ್ರು ಅಂತ ಮಾಡ್ಕೊಂಡ್ರ?
ಯಾರು? ಅಲ್ಲೋ.
ಅಲ್ವೇ ಅಲ್ಲ, ನಾನೇ ಗಣಪ.
ಹ್ಮ್ ಹ್ಮ್
ಗಣಪನಾದಂತ ನಾನು ಈ ಒಡ್ಡು ವೇಷದಲ್ಲಿ ಇದಕ್ಕಾಗಿ ಇಲ್ಲಿಗೆ ಬಂದದ್ದು.
ಹ್ಮ್ ಹ್ಮ್
ನೋಡಿ, ಇದಕ್ಕೆ ಹೇಳುವುದು ಯೋಗ ಅಂತೇಳಿ.
ಹ್ಮ್
ನನ್ನ ಕೈಯಲ್ಲಿದ್ದದ್ದು ಯಾರೀಗ?
ಯಾರು?
ನನ್ನ ಅಪ್ಪ.
ಹ್ಮ್
ಈ ಪ್ರಪಂಚದಲ್ಲಿ ಅಪ್ಪಂದಿರು ಮಕ್ಕಳನ್ನ ಆಡ್ತಿದ್ದಾರೆ, ಆದ್ರೆ ಯಾವ್ದಾದ್ರು ಮಗ ಅಪ್ಪನ ಆಡ್ತಿದ್ದಾನೆ.
ಹ್ಮ್ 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 ಹ್ಮ್
ನನಗೆ ಆ ಯೋಗ ಉಂಟು ನೋಡಿ, ಅಪ್ಪನನ್ನ ಆಡಿದ್ದೆ. ಅದು ಹಾಗೆ ಸ್ವಾಮಿ, ಕಾಲ.
ಹ್ಮ್
ಅಂದ್ರೆ ಅದು ಮೇಲಿದ್ದದ್ದು ಕೆಳಗೆ ಹೋಗ್ತದೆ, ಕೆಳಗಿದ್ದದ್ದು ಮೇಲ್ ಹೋಗ್ತದೆ, ಗೊತ್ತುಂಟ ನಿಮಗೆ?
ಹ್ಮ್ ಹ್ಮ್ ಹ್ಮ್
ಯೋಚನೆ ಮಾಡಿ. ತೆಂಗಿನ ಮರದ ತುದಿಯಲ್ಲಿ ಬಿಡುವುದು ತೆಂಗಿನಕಾಯಿ, ಅದೇ ಮರದ ಬುಡದಲ್ಲಿರುವುದು ಗರಿಕೆಯ ಹುಲ್ಲು.
ಹ್ಮ್ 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 ಹ್ಮ್
ಅದೇ ನಾಳೆ ಆ ತಲೆಯಲ್ಲಿರುವಂತಹ ತೆಂಗಿನಕಾಯಿ ಎನ್ನುವುದು ಒಡೆದು ದೇವರ ಪಾದದ ತಳದಲ್ಲಿರ್ತದೆ.
ಹ್ಮ್
ಅದೇ ಬುಡದಲ್ಲಿರುವಂತಹ ಗರಿಕೆಯ ಹುಲ್ಲೆನ್ನುವುದು ದೇವರ ತಲೆಯ ಮೇಲಿರ್ತದೆ. ಯಾವುದು ಮೇಲೆ ಯಾವುದು ಕೆಳಗೆ ಆಗ್ಲಿಕ್ಕೆ ಎಷ್ಟೊತ್ತು ಬೇಡ.
ಹ್ಮ್ ಹ್ಮ್
ಆದ್ರೆ ಒಬ್ಬ ಬ್ರಾಹ್ಮಣ ಕುಮಾರನಾಗಿ ಬಂದದ್ದು ಯಾಕೆ?
ಹ್ಮ್
ಅವಸರದಲ್ಲಿ ಒಂದು ವೇಷ ಆಗಬೇಕು ಅಂತೇಳಿ.
ಹ್ಮ್
ನಿಜವಾಗ್ಲೂ ಅವಸರದಲ್ಲಿ ಆಗುವ ವೇಷ ಯಾವುದು?
ಯಾವುದು?
ಬ್ರಾಹ್ಮಣ ವೇಷ.
ಹ್ಮ್
ಇದರಷ್ಟು ಸುಲಭ ಮತ್ತಾವುದೂ ಇಲ್ಲ.
ಹ್ಮ್
ಉಳಿದ ವೇಷ ಮಾಡಬೇಕು ಅಂತಾದ್ರೆ ಉಳಿದನ್ನೆಲ್ಲ ಕಟ್ಕೊಳ್ಬೇಕು.
ಹ್ಮ್
ಅದೇ ಈ ಬ್ರಾಹ್ಮಣ ವೇಷ ಮಾಡಲಿಕ್ಕೆ ತಲೆಯ ಮೇಲೊಂದು ಜುಟ್ಟು, ಹಣೆಯ ಮೇಲೆ ವಿಭೂತಿಯನ್ನಿಟ್ಟು, ಮಧ್ಯದಲ್ಲಿ ಒಂದು ಕುಂಕುಮದ ಬೊಟ್ಟು, ಯಜ್ಞೋಪವೀತವನ್ನ ತೊಟ್ಟು, ಪಾಣಿ ಪಂಚೆಯನ್ನ ಬಿಗಿದುಟ್ಟು, ಕಾಲಲ್ಲಿ ಒಂದು ಮರದ ಮೆಟ್ಟು, ಕೈಯಲ್ಲಿ ಒಂದು ದರ್ಬೆಯ ಕಟ್ಟು, ಇದು ಒಟ್ಟು ಬ್ರಾಹ್ಮಣ ವೇಷದ ಗುಟ್ಟು.
ಹ್ಮ್ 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 ಹ್ಮ್
ಇಷ್ಟು ಸಾಕಾಗ್ತದೆ. ಆದ್ರೂ ಒಬ್ಬ ದನ ಕಾಯುವನಾಗಿ ಬಂದದ್ದು ಯಾಕೆ?
ಹ್ಮ್
ದೇವಾನು ದೇವತೆಗಳೇ ದನವಾಗಿ ಬಂತು, ಅದನ್ನ ಕಾಯುವವನೇ ನಾನಾಗಿ ಬಂದೆ ಯಾಕೆ?
ಹ್ಮ್ ಹ್ಮ್ ಹ್ಮ್
ಆಗಲೇ ಹೇಳಿದ್ದಲ್ಲ, ಲೋಕದಲ್ಲಿ ಒಂದು ಮಾತುಂಟು, ಏನನ್ನೂ ಏನನ್ನೂ ಮಾಡ್ಲಿಕ್ಕಾಗದೆ ಇದ್ದವು ದನ ಕಾಯ್ಲಿಕ್ಕೆ ಹೋಗ್ಲಿ ಅಂತೇಳಿ.
ಹ್ಮ್
ಹಾಗೆ ಯಾರನ್ನೂ ತಾತ್ಸಾರ ಮಾಡಬಾರ್ದು ಸ್ವಾಮಿ.
ಹ್ಮ್
ಅವನಲ್ಲಿ ಏನೂ ಆಗ್ಲಿಲ್ಲ, ಅವನು ಏನೂ ಓದಲಿಲ್ಲ, ಏನೂ ಮಾಡುದಿಲ್ಲ ಅಂತ ಯೋಚನೆ ಮಾಡುವುದಲ್ಲ.
ಹ್ಮ್
ಸಾಧನೆ ಮಾಡಬೇಕು ಅಂತಾದ್ರೆ ಸಾಧನೆ ಎನ್ನುವುದು ಸಾಧಕನ ಸೊತ್ತೇ ವಿನಃ ಸೋಮಾರಿಯ ಸೊತ್ತಲ್ಲ, ಸೋಮಾರಿಯ ಸೊತ್ತಲ್ಲ.
ಹ್ಮ್
ಎಷ್ಟೋ ಜ್ವಲಂತ ಸಾಕ್ಷಿ ಉದಾಹರಣೆಗಳಾಗಿ ಹೋಗಿದ್ದಾವೆ ಗೊತ್ತುಂಟ.
ಹ್ಮ್
ತನ್ನೂರಲ್ಲ, ತನ್ನ ರಾಜ್ಯವನ್ನೇ ಬಿಟ್ಟು ಹೊರ ರಾಜ್ಯದಲ್ಲಿ ಏನೂ ಇಲ್ಲದೆ ಇರುವಂತ ಒಬ್ಬ ತನ್ನ ಒಳ್ಳೆಯ ಮನಸ್ಸಿನಿಂದ ಸಾಧಿಸ್ಲಿಕ್ಕೆ ಹೊರಟ ಅಂತಾದ್ರೆ ಒಂದಲ್ಲ ಹದಿನೆಂಟು ಹದಿನೆಂಟು ಗ್ರಹದ ಯಜಮಾನನಾಗುವ ಸಾಮರ್ಥ್ಯ ಇರ್ತದೆ ಗೊತ್ತುಂಟ, ಸಾಮರ್ಥ್ಯ ಇರ್ತದೆ.
ಹ್ಮ್
ಆ ಸಾಮರ್ಥ್ಯದ ಒಳ್ಳೆಯ ಮನಸ್ಸು ಎನ್ನುವುದು ತಾನು ತನ್ನೂರು ತನ್ನವರನ್ನ ಕರೆಸಿ ಕರೆಸಿ ಬಾಚಿ ಬಾಚಿ ಕೊಡುವ ವಿಶಾಲ ಹೃದಯ ಎನ್ನುವುದು ಆ ಮನುಷ್ಯನಲ್ಲಿ ಹುಟ್ಟುತ್ತದೆ ಸ್ವಾಮಿ, ಹುಟ್ಟುತ್ತದೆ.
ಹ್ಮ್
ಇದು ಕಾಲದ ಪ್ರಭಾವ ಅಂತೇಳಿ.
ಹ್ಮ್
ಇಲ್ಲಿ ಹೀಗೆ ಮಾತಾಡ್ತಾ ಇದ್ರೆ <laughs> ನಾನು ಬಂದು ಕೆಲಸ ಆಗ್ಬೇಕಲ್ಲ.
ಹ್ಮ್
ಈ ಸ್ಥಳದಲ್ಲೇ ಇದು ಯೋಗ್ಯ ಅನ್ನೋ ಕಾರಣಕ್ಕೆ ಈ ಉದ್ಯೋಗ ಮಾಡ್ತಾ ಇದ್ದದ್ದು ನಾನು.
ಹ್ಮ್ ಹ್ಮ್
ಒಂದೇ ಹೇಗೆ? ಇಲ್ಲ ಇಲ್ಲ, ಯಾಕೋ ಭಾರವಾಗ್ತಾ ಉಂಟು.
ಭಾರವಾದುದು ಲಿಂಗ ಎನ್ನುತ್ತಲೇ ಕರೆದ, ಭಾರವಾದುದು ಲಿಂಗ ಎನ್ನುತ್ತಲೇ ಕರೆದ,
ಓ ರಾವಣೇಶ್ವರ, ಬಾ ಬಾ ಬಾ.
ಎರಡನೇ ಬಾರಿ ರಾವಣ ಎಂದು ಕರೆದ,
ಓ ರಾವಣೇಶ್ವರ, ಬಾ ಬಾ ಬಾ.
ಮೂರನೇ ಬಾರಿ
ಮಹಾರಾಯಬಾರು ಭಾರವಾದುದು ನಿನ್ನ ಎನ್ನುತ್ತಲಿ ಇದ್ದ.
ರಾವಣೇಶ್ವರ.
ಹೊಡೆದು ನೆತ್ತಿಯೊಳಗ ಹೊಡೆದು ನೆತ್ತಿಯೊಳಗ ಕೂತೆತ್ತಿದು ಆತನ ಬಳಿಯಲ್ಲಿ ಹೊಡೆದು ನೆತ್ತಿಯೊಳಗ ಆತನ ಬೀದರ ಕ್ರೋಧದಿ.